ಆಕ್ಸಿಡೆಂಟಲ್ ಗೆಸ್ಟ್ ಇವತ್ತು.
ಮುಖ್ಯಮಂತ್ರಿಗಳು ಬಂದಷ್ಟೇ ಖುಷಿ ಐತ್ರಿ ಅದು.
ಆಯ್ತಾಯ್ತು, ನಾವು ಬದಲಿ ಕಂಡಕ್ಟರ್ ಇದ್ದಂಗೆ. ತಾವು ಕರೆದ್ರಿ ಅಂತ ನಾನು ಪಾಪ ಬಂದೆ. ಯಾಕಂದರೆ ಶಿವಾನಂದ ತಗಡೂರು ಬರ್ತಾ ಇದ್ದಾರೆ, ಅವರು ನನ್ನ ಹಳೆಯ ಸ್ನೇಹಿತರು. ಈಗೇನು ನಮ್ಮ ಜಿಲ್ಲೆಗೆ ಒಂದು ಗರಿ ಬಂದಿದೆ, ಪತ್ರಕರ್ತರ ಬಡಶೇಷಿ ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಇನ್ನಿತರ ನಮ್ಮ ಇವರೇ ಕೇದಾರಲಿಂಗನವರಿಗೂ ಕೂಡ ಪ್ರಶಸ್ತಿ ಬಂದಿದೆ, ಸುವರ್ಣಗ್ರಾಮ, ಮತ್ತು ಶಿವಲಿಂಗಪ್ಪನವರಿಗೆ ಬಂದಿದೆ. ಮತ್ತೆ ಯಾರಿಗೆ ಬಂದರೆ ಕಾಂತಾಚಾರ್ಯವರಿಗೆ, TSR ಅವರು. ಬಹಳ ಸಂತೋಷದ ಸಂಗತಿ ಮತ್ತು ಕಲಬುರಗಿಗೆ ಹೆಮ್ಮೆಯ ವಿಷಯ. ಒಂದು ಕಾಲಕ್ಕೆ ಕಲಬುರಗಿಯವರನ್ನು ಯಾರೂ ಗುರುತಿಸಿರಲಿಲ್ಲ. ಆದರೆ ಇತ್ತೀಚೆಗೆ ಸ್ವಲ್ಪ ವಾತಾವರಣ ಬದಲಾವಣೆಯಾಗಿ ಇವತ್ತು ಗುರುತಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇನ್ನೂ ಅನೇಕ ಪ್ರತಿಭಾವಂತರು ಮತ್ತು ಪ್ರತಿಭೆಗಳಿದ್ದಾವೆ, ಆದರೆ ಯಾರೂ ಗುರುತಿಸ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರದವರು ಇವರನ್ನು ಗುರುತಿಸಿ ಇವರ ಸೇವೆಯನ್ನು ಪರಿಗಣಿಸಿ ಪ್ರಶಸ್ತಿಯನ್ನು ಕೊಟ್ಟಿರುವುದು ಬಹಳ ತುಂಬ ಸಂತೋಷದ ವಿಷಯ. ಇವತ್ತು ಪತ್ರಕರ್ತರು ಈ ದೇಶಕ್ಕೆ, ಈ ನಾಡಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮೊನ್ನೆ ಜಾಗತಿಕ ಹವಾಮಾನದ ಒಂದು ಸಭೆ ಇದ್ದಾಗ ಇಡೀ ದೇಶ ತುಂಬ ಪತ್ರಿಕಾ ಮಾಧ್ಯಮದಲ್ಲಿ ಅದರ ಸುದ್ದಿಯನ್ನು ಬರೆದು ಇವತ್ತು ಈ ಪರಿಸರದ ಬಗ್ಗೆ ಕಾಳಜಿಯನ್ನು ವ್ಯಕ್ತಪಡಿಸಿದ್ದಾರೆ. ಒಂದಲ್ಲ ಎರಡಲ್ಲ, ಹತ್ತಾರು ಸಮಸ್ಯೆಗಳನ್ನು ಅವರು ಬಯಲಿಗೆ ತಂದಿದ್ದಾರೆ. ನಂದೇ ಒಂದೇ ಒಂದು ಆತಂಕ ಅಂದರೆ, ಪಟ್ಟಣ ಪ್ರದೇಶದಲ್ಲಿ ಆಗುವಂಥ ಸಮಸ್ಯೆಗಳು ಮಾತ್ರ ಪತ್ರಿಕೆಯಲ್ಲಿ ಬರ್ತಾ ಇದ್ದಾವೆ, ಗ್ರಾಮೀಣ ಸಮಸ್ಯೆಗಳು ಇನ್ನೂ ಪತ್ರಿಕಾ ಮಾಧ್ಯಮದಲ್ಲಿ ಮತ್ತು ಬೇರೆ ಮಾಧ್ಯಮಗಳಲ್ಲಿ ಬರ್ತಾ ಇಲ್ಲ. ನಾನು ವಿನಂತಿ ಮಾಡ್ಕೋತೇನೆ, ನೀವು ಅನೇಕ ಸುದ್ದಿ ಸಮಾಚಾರಗಳನ್ನು ಮಾಡ್ಬೋದು, ಅಷ್ಟೊಂದು ಗಂಭೀರವಾದಂಥ ಸಮಸ್ಯೆಗಳಿದ್ದಾವೆ. ಉದಾಹರಣೆ ಹೇಳಕ್ಕೆ ಹೋದರೆ ನಾವು ಒಂದಲ್ಲ ಎರಡಲ್ಲ ಹತ್ತಾರು ಉದಾಹರಣೆಗಳು ಹೇಳ್ಬೋದು. ತಾವು ಅದನ್ನು ಗುರುತಿಸಿ ಒಂದು ಇನ್ವೆಸ್ಟಿಗೇಟಿವ್ ಜರ್ನಲಿಸಮನ್ನು ನಾವಿವತ್ತು ಅಡಾಪ್ಟ್ ಮಾಡ್ಕೊಳ್ಳದೆ ಹೋಗಿದ್ದರೆ ಮುಂದೆ ಓದುಗರು ಕೂಡ ನಮಗೆ ಕಡಿಮೆ ಆಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಶಿವಾನಂದ ತಗಡೂರವರು ಅಧ್ಯಕ್ಷತೆಯಲ್ಲಿ ತಾವೆಲ್ಲ ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಈ ಕೆಲಸ ಮುಂದುವರಿಯಲಿ ಮತ್ತು ಪತ್ರಕರ್ತರಿಗೆ ಇದ್ದಂಥ ಸ್ವಾತಂತ್ರ್ಯ ಯಾರಿಗೂ ಕೂಡ ಇಲ್ಲ. ಹಾಗಾಗಿ ಪತ್ರಕರ್ತರು ಇನ್ನೂ ಅನೇಕ ಪ್ರಜಾಪ್ರಭುತ್ವಕ್ಕೆ, ದೇಶಕ್ಕೆ ಕೊಡುಗೆಯನ್ನು ಕೊಡಬೇಕಾಗಿದೆ ಅಂತ ಕೆಲಸವನ್ನು ದಯಮಾಡಿ ತಾವೆಲ್ಲ ಮಾಡಬೇಕು ಅಂತ ವಿನಂತಿ ಮಾಡಿಕೊಂಡು, ನನಗೆ ಇನ್ನೊಂದು ಕಾರ್ಯಕ್ರಮದಲ್ಲಿ ನಾನು ತಿಪ್ಪಣ್ಣಪ್ಪ ಹೋಗಬೇಕಾಗಿದೆ.
ದಯಮಾಡಿ ಯಾರೂ ತಪ್ಪು ತಿಳ್ಕೋಬಾರ್ದು. ಇದು ಸ್ವಲ್ಪ ಸಮಯ ಕ್ಲ್ಯಾಶ್ ಆಗ್ತಾ ಇದೆ, ಆ ಕಾರ್ಯಕ್ರಮ ಈ ಕಾರ್ಯಕ್ರಮ. ಅದು ಏನೋ ಕಾರಣ ಇರ್ಬೋದು, ಆಯಿತು. ಮಾನ್ಯ ರಾಜ್ಯಾಧ್ಯಕ್ಷ ತಗಡೂರು ಬಂದ ಮೇಲೆ ಮಾಡಲೇಬೇಕಾಗ್ತದೆ. ತಾವು ಮಾಡಿದಿರಿ, ಭಾಳ ಸಂತೋಷ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಡಜೋಶಿಯವರು ಅವರು ಈ ಬಾರಿ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾಗಿರುವಂಥವ್ರು. ಹಾಗೆ ನಮ್ಮ ಮಣ್ಣೂರವರು ಭಾಳ, ಅವರಿಗೆ ನಾನು ಅವರ ಅವಾರ್ಡ್ ಆದಾಗ ಫೋನ್ ಮಾಡಿ ವಿಶ್ ಮಾಡಿದೆ. ಈಗ ಬಂದಾಗ ಹೇಳ್ತಾರೆ, ಸರ್ ಫಸ್ಟ್ ಫೋನ್ ನಿಮ್ಮದೇ ಬಂದಿದ್ದು, ನಂತರ ವಾರ್ತಾ ಇಲಾಖೆಯಿಂದ ಅಧಿಕೃತ ಸರ್ಕಾರದಿಂದ ಬಂದಿದ್ದು ಮೂರನೇ ಫೋನ್ ಅಂತ. ಅಷ್ಟರ ಮಟ್ಟಿಗೆ ಅವರ ಈಗಲೂ ಕೂಡ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಹಾಗೆ ಮತ್ತೊಬ್ಬರು ನಮ್ಮ ಡಿ ಶಿವಲಿಂಗಪ್ಪ ಅವರು, ಅವರು ಕೂಡ ಈ ವರ್ಷ ಹನುಮಂತರಾಯ ಪ್ರಶಸ್ತಿಗೆ ಭಾಜನರಾದಂಥವ್ರು. ಮಣ್ಣೂರವರು TSR ಅವಾರ್ಡಿಗೆ ಭಾಜನರಾದರೆ ಅವರು ಶಿವಲಿಂಗಪ್ಪನವರು ಮೌರ್ಯ ಹನುಮಂತರಾಯ ಪ್ರಶಸ್ತಿಗೆ ಭಾಜನರಾದಂಥವರು. ಅವರು ಅತ್ಯಂತ ಎರಡಾತ್ರಿ ಬೆರಡರಲ್ಲಿ ಅನೇಕರು ವೃತ್ತಿ ಬಾಂಧವರು ಇಲ್ಲಿ ಬಂದು ವೇದಿಕೆಯಲ್ಲಿದ್ದಾರೆ. ಹಾಗೆ ಮತ್ತೊಬ್ಬರು ಹನುಮಂತರಾವ ಬೈರಾಮಡಿಗೆಯವರು, ಅವರು ಕಳೆದ ಬಾರಿ ಮಾಧ್ಯಮ ಅಕಾಡೆಮಿಯ ಅವಾರ್ಡಿ ಜೊತೆಗೆ ನಮ್ಮ ಸಮ್ಮೇಳನ ಆಗುವ ಸಂದರ್ಭದಲ್ಲಿ ಒಬ್ಬ ಗಟ್ಟಿ ಧ್ವನಿಯಾಗಿ ಪಿಲ್ಲರಾಗಿ ನಿಂತು ಕೆಲಸ ಮಾಡುವಂಥವರು. ಹಾಗೆ ದೇವೇಂದ್ರ ಆವಂಟಿಯವರು ಹಗಲು ರಾತ್ರಿ ಎಲ್ಲರೂ ಲೀಡರ್ ಆಗ್ಲಿಕ್ಕೆ ಬಯಸ್ತಾರೆ, ಆದರೆ ನಾನು ಕಾರ್ಯಕರ್ತ ಆಗಿರ್ತೀನಿ ಅಂತೇಳಿ ತೆರೆಮರೆಯಲ್ಲಿ ಸಮ್ಮೇಳನದಲ್ಲಿ ನಿರಂತರವಾಗಿ ಕೆಲಸ ಮಾಡುವಂಥವ್ರು. ಅವರ ಸೇವೆಯನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಹಾಗೆ ಶರಣಯ್ಯ ಹಿರೇಮಠ ಅವರು ಕೂಡ ನಮ್ಮ ಸಂಘದಲ್ಲಿ ದುಡಿದಂಥವ್ರು, ಅವರು ಅವಾರ್ಡಿಗಳು. ಹಾಗೆ ಕೇದಾರ ಲಿಂಗಯ್ಯ ಹಿರೇಮಠ ಅವರು ಈ ಬಾರಿ ಸುವರ್ಣ ಮಹೋತ್ಸವ ಪ್ರಶಸ್ತಿ ಪುರಸ್ಕೃತರು ಅವರಿಗೆ. ಹಾಗೆ ಚುನಾವಣಾ ಆಯೋಗದ ಒಂದು ಸ್ಪರ್ಧೆ ನಡೆಯುತ್ತೆ, ಆ ಸ್ಪರ್ಧೆಯಲ್ಲೂ ಕೂಡ ಇವತ್ತು ಕಲಬುರಗಿ ಮುಂದೆ ಬಂದಿದೆ ಅಂದರೆ ಅದು ನಾವು ನೀವು ಎಲ್ಲ ಹೆಮ್ಮೆ ಪಡುವಂಥ ಸಂಗತಿ. ಹಾಗಾಗಿ ಶಿವಶರಣ ಬೆಣ್ಣೂರು ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಒಂದು ಅಭಿನಂದನೆ ಬರಲಿ ಅಂತೇಳಿ ನಾನು ಭಾವಿಸ್ತೇನೆ. ನಮಗೆ ಯಾರೋ ಬಂದು ಅಭಿನಂದನೆ ಮಾಡೋದು ಮುಖ್ಯ ಅಲ್ಲ, ಆದರೆ ಮನ ತುಂಬಿ ನುಡಿದಂತೆ ನಡೆಯುವಂಥವ್ರು, ತಮ್ಮ ಮನಸ್ಸಿನ ಭಾವನೆಗಳನ್ನು ನಾಡಿನ ಉದ್ದಗಲಕ್ಕೆ ಈ ರಾಜಕಾರಣದ ಸಂದರ್ಭದಲ್ಲಿ ಒಂದು ಸಾಕ್ಷೀಭೂತವಾಗಿ ಸಾಧಾರಣವಾಗಿ ಎಲ್ಲ ಸಂದರ್ಭಗಳಲ್ಲಿ ಪ್ರತಿಕ್ರಿಯೆಯನ್ನು ನೀಡ್ತಾ ಬಂದಿರುವಂಥವ್ರು BR Patil ಅವರು. ಅದು ತಪ್ಪಿರಲಿ ಒಪ್ಪಿರಲಿ, ಪ್ರಭುತ್ವದ ವಿರೋಧ ಇರಲಿ ಏನೇ ಇರಲಿ, ಅವರಿಗೆ ಅನಿಸಿದ ಭಾವನೆಗಳನ್ನ ನೇರವಾಗಿ ಹೇಳುವಂಥ ನುಡಿವಂತಿಕೆ ಇರುವಂಥ ಒಬ್ಬ ದಿಟ್ಟ ರಾಜಕಾರಣಿ ಕನ್ನಡ ನಾಡಿನಲ್ಲಿ ಇವತ್ತಿಗೂ ಕೂಡ ಒಬ್ಬರು ಉಳಿದಿದ್ದಾರೆ ಅಂದರೆ ಅದು BR Patil ಅವರು. ನಾವೆಲ್ಲರೂ ಇದ್ದದ್ದನ್ನ ಇದ್ದ ಹಾಗೆ ಹೇಳೋದು ಬಹಳ ಗಟ್ಟಿತನ ಬೇಕು. ಆ ಥರದ ಒಂದು ಗಟ್ಟಿತನ ಆ ಥರದ ಒಂದು ಧೈರ್ಯ ಬಹುಶಃ ಇವತ್ತಿನ ರಾಜಕಾರಣದಲ್ಲಿ ಇಲ್ಲವಾಗ್ತಾ ಇದೆ. ಅದು ಯಾವುದೇ ಸಂದರ್ಭ ಇರ್ಬೋದು, ಅದು ತಪ್ಪಾಗಿದೆ ಅಂದಾಗ ತಪ್ಪು ಅಂತ ಹೇಳ್ಬೇಕಾಗತ್ತೆ, ಸರಿ ಇದ್ದಾಗ ಸರಿ ಅಂತ ಹೇಳಿ ಹೇಳ್ಬೇಕಾಗತ್ತೆ. ಈ ಥರದ ಒಂದು ಸಂದರ್ಭವನ್ನ, ಒಂದು ಸಂತತಿಯನ್ನೇ ನಾವು ಕಳ್ಕೊಂತ ಇದೀವ ರಾಜಕಾರಣದಲ್ಲಿ ಅಂತ ಹೇಳಿ ಅನ್ಸುತ್ತೆ. ವಿಧಾನಸಭಾ ಅಧಿವೇಶನದಲ್ಲಿ ಇವತ್ತು ಬರುವಂತ ಶಾಸಕರುಗಳನ್ನ ನೋಡಿದಾಗ ಅಧಿವೇಶನ ಮುಂದೆ ಇನ್ನೂ ಹೇಗೆ ನಡೆಯುತ್ತೆ ಅಂತೇಳಿ ಯೋಚನೆ ಬರುತ್ತೆ. ಒಂದು ಸಬ್ಜೆಕ್ಟ್ ಅನ್ನು ಇಟ್ಕೊಂಡು ಮಾತನಾಡಬೇಕಾದ್ರೆ ಅಥವಾ ಯಾವ್ದಾದ್ರು ಒಂದು ಅಧಿವೇಶನಕ್ಕೆ ಬರ್ತಾರೆ, ಒಂದು ಅದಕ್ಕೊಂದು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಂಡು ಬರುವಂತ ರಾಜಕಾರಣಿಗಳೇ ಇಲ್ಲ. ಇವತ್ತು ಬಂಡವಾಳ ಹಾಕಿ ಬಂಡವಾಳ ತೆಗೆದುಕೊಂಡು ಹೋಗುವಂತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮೇಲ್ಮನೆಯಲ್ಲಿರ್ಬೋದು, ಕೆಳಮನೆಯಲ್ಲಿರ್ಬೋದು. ಮೇಲ್ಮನೆ ಅಂದ್ರೆ ವಿಧಾನ ಪರಿಷತ್ನಲ್ಲಿ ಅಥವಾ ವಿಧಾನಸಭೆಯಲ್ಲಿ. ಹಾಗಾಗಿ ಅತ್ಯಂತ ವಿರಳಾತಿ ವಿರಳರಲ್ಲಿ ಉಳ್ಕೊಂಡಿರುವಂತಹ ಅಥವಾ ಗಟ್ಟಿಯಾದ ರಾಜಕಾರಣಿ BR. Patil ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನನಗಂತೂ ಹೃದಯ ತುಂಬಿ ಬಂದಿದೆ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ.